ನಾವು ಕೆಲವೊಂದು ಜನ ಹಿಂದುಳಿದ ಸ್ವಾಮೀಜಿಗಳು, ದಲಿತ ಸಮುದಾಯದ ಸ್ವಾಮೀಜಿಗಳು, ಹೀಗೆ ಕೆಲವೊಂದು ನಮ್ಮದೇ ಆದಂಥ ಅಣೆಕಟ್ಟನ್ನು ಕಟ್ಕೊಂಡು ನಾವು ನಮ್ಮ ಮಠಗಳನ್ನು ನಡೆಸ್ತಾ ಇದ್ದೀವಿ. ಆದ್ರೆ ಮೊದಲು ನಮ್ಮ ತಲೆಗೆ ಬರಲಿಲ್ಲ, ಗೋಗಳನ್ನು ಕಸ್ಕೊಂಡಾಗೂ ಮಲ್ಕೊಂಡಿದ್ವಿ, ಮೊನ್ನೆ ಜಮೀನು ಕಸ್ಕೊಂಡಾಗೂ ಮಕ್ಕೊಂಡಿವಿ, ಇವತ್ತು ಮನೆಯಿಂದ ಹೆಣ್ಮಕ್ಳಿಗೂ ಕಸ್ಕೊಂಡು ಹೋಗೋ ಟೈಮ್ನಾಗೂ ಮಲ್ಕೊಳ್ಳೋಂಥ ಪ್ರಸಂಗ ನಮ್ಮ ಸನಾತನ ಧರ್ಮದವ್ರು ನಡೀಲಿಕತ್ತದ. ನಾವು ಹಿಂಗೆ ಒಂದು ದಿವಸ ಮಕ್ಕೋತಾ ಇದ್ದೀವಿ ಅಂದ್ರೆ ಇವತ್ತು ಮನೆಯಿಂದ ಹೆಣ್ಮಕ್ಳು ಒಯ್ಲಿಕತ್ತಾರ, ಮುಂದೆ ಇನ್ನೇನು ಒಯ್ತಾರ ಅಂತ ಯೋಚನೆ ಮಾಡ್ಲಕ್ಕೆ ಇರ್ಲಾರ್ದಂಥ ಪ್ರಸಂಗ ನಮಗೆ ಬಂದು ಮುಟ್ಗ್ಯದ. ಆದ್ರೆ ನಾವು ಸರ್ಕಾರದ ಮೇಲೆ ನಾವು ದೂರ್ತಾ ಇಲ್ಲ. ಅಂದ್ರೆ ಈ ಸರ್ಕಾರ ಸರಿ ಇಲ್ಲ, ಆ ಸರ್ಕಾರ ಸರಿ ಇಲ್ಲ ಅನ್ನೋಕ್ಕಿಂತಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಮೇಲೆ ನಾವು ಯಾವ ಸರ್ಕಾರನೂ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ದುಃಖಕರ ಸಂಗತಿಯಾಗಿದೆ. ಯಾಕಂದ್ರೆ ನಾವೇನೋ ಬಂದು ಈಗ ಅರ್ಧ ಗಂಟೆ ಬಂದು ಪ್ರೆಸ್ ಮೀಟ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದ್ಮೇಲೆ ಆ ಸ್ವಾಮೀಜಿಗಳನ್ನು ಟಾರ್ಗೆಟ್ ಮಾಡೋದು, ಅವ್ರ ಮೇಲೆ FIRs ಮಾಡಿಸೋದು, ಅವ್ರ ಹೋರಾಟಕ್ಕೆ ಬರದೇ ಇರೋಂಗೆ ನೋಡ್ಕೊಳ್ಳೋದು, ಇದನ್ನು ನಡೀತಾ ಇರುವಂಥದ್ದು ಸಾಮಾನ್ಯ ಆಗ್ಯದ. ಅಂದ್ರೆ ಬರೀ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದು ಮಾತ್ರ ನಡೆದದ. ಮುಂದೊಂದು ದಿನ ಇದೇ ರೀತಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಂಥ ಯಾರೇ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಅಥವಾ ಸಚಿವರುಗಳಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ಮುಂದೊಂದು ದಿನ ಗಟ್ಟಿಯಾಗಿ ಪಾಠ ಕಲಿಸುವಂಥ ಪ್ರಸಂಗನೂ ಬಂದು ನಿಲ್ತದ ಅನ್ನೋದು ಮರಿಬಾರದು ಅಂತ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.